ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ. ಚಿಲಕಲನೇರ್ಪು ಹೋಬಳಿಯ ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದ ಸರ್ವೆ ಕಾರ್ಯ. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೆಂಚಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 171/1ರ 3 ಎಕರೆ 2 ಗುಂಟೆ ಜಮೀನಿನ ಪೈಕಿ ಫೂಟ್ಕರ ಪ್ರದೇಶವನ್ನು ಗುರುತಿಸುವಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಡಿಡಿಎಲ್ಆರ್ ಅಧಿಕಾರಿ ಆದೇಶ ಹೊರಡಿಸಿದ್ದು, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಕಂದಾಯ ಅಧಿಕಾರಿಗಳು ಮತ್ತು ಭೂಮಾಪಕರು ಇಂದು ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆಗಳಂತೆ ಕೆಂಚಾರ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯವನ್ನ ಕೈಗೊಂಡರು. ಸದರಿ ಜಮೀನು ವಿಚಾರವಾಗಿ ಅಂಬಾಜಿದುರ್ಗ ಹೋಬಳಿ ಗೊಲ್ಲಹಳ್ಳಿ ಗ್ರಾಮದ ಜೆವಿ ಚಿನ್ನಪ್ಪರೆಡ್ಡಿ ಮತ್ತು ಜೆಎಂ ಮುನಿಶಾಮಪ್ಪರವರ ನಡುವೆ ವಿವಾದವಿದ್ದು, ಪ್ರಕರಣ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪವಿಭಾಗ ಅಧಿಕಾರಿಗಳ ನ್ಯಾಯಾಲಯದಲ್ಲಿದ್ದು, ಜಿಲ್ಲಾ ಉಪವಿಭಾಗಾಧಿಕಾರಿ ಸದರಿ ಜಮೀನಿಗೆ ಸಂಬಂಧಿಸಿದಂತೆ ನಿಯಮಾನುಸಾರ ಈ ತಹಲ್ವರೆಗಿನ ಎಲ್ಲ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಅಗತ್ಯ ಕ್ರಮ ವಹಿಸಲು ತಹಸೀಲ್ದಾರ್ ರವರಿಗೆ ನಿರ್ದೇಶಿಸಿ ಆದೇಶಿಸಿದ್ದರು. ಇಂದು ತಹಸೀಲ್ದಾರ್ ನೇತೃತ್ವದಲ್ಲಿ ನಡೆದ ಸರ್ವೆ ಕಾರ್ಯದಲ್ಲಿ ಜಮೀನನ್ನು ಗುರುತಿಸಿ, ಖರಾಬ್ ಜಮೀನನ್ನ ಗುರುತಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದ್ದಾರೆ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಮಾತನಾಡಿ, ಜಿಲ್ಲಾ ಉಪವಿಭಾಗ ಅಧಿಕಾರಿ ಹಾಗೂ ಡಿಡಿಎಲ್ಆರ್ ಅಧಿಕಾರಿಗಳ ಆದೇಶದಂತೆ ಸರ್ವೆ ಕಾರ್ಯ ನಡೆಸಲಾಗಿದ್ದು, 2 ಗುಂಟೆ ಜಮೀನಿನಲ್ಲಿ ಖರಾಬ್ ಎಲ್ಲಿದೆ ಎಂದು ಇವತ್ತು ಗುರುತಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು.
ಇಲ್ಲಿಂದ ಇಲ್ಲಿ ತೋರಿಸಿದ್ದಾರೆ. ಇದು ಏಕ್ಸ ಇಲ್ಲಿಂದ ಹೋಗುತ್ತೆ ಮುಂದೆ. ಈಗ ಯಾರು ಇದು ಎಕ್ಸ್ಟೆಂಟ್ ಯಾರು ಓನರ್ ಇದ್ದಾರೋ ಅದರಲ್ಲಿ ಖರಾಬ್ ಇದೆ.
ಆಯ್ತು ಸರ್, ನಮ್ಮ ಜಮೀನು 30 ಗುಂಟೆ ಬರ್ತದೆ ಅಷ್ಟೇ. ನಾವು
ಎಲ್ಲಿಗೆ?
ಅಲ್ಲಿ.
3 ಗುಂಟೆ ಯಾರು ತೆಗೆದಿದ್ದಾರೆ?
ಖರಾಬ್ ಅಂತ ಮುನ್ರೆಡ್ಡಿ ಅವ್ರಿಗೆ ಬರ್ದಿದ್ದಾರೆ ನೋಡಿ ಇಲ್ಲಿ. ಮುನ್ರೆಡ್ಡಿ ಇದೆ ಅಂತ ಖರಾಬ್ ಅವ್ರಿಗೆ.
ಏ, ಇಶ್ಯೂ ಕರೆಕ್ಟಾಗಿ ಹೇಳಪ್ಪ. ಏ, ಎಲ್ಲ ಮುನ್ರಾಜ್ನ.
ಚಿನ್ನಪರೆಡ್ಡಿ, ಕೆ ಗೊಲ್ಲಲ್ಲಿ ವಾಸದಾರನು, ಕಂಜಾರ್ಲಲ್ಲಿ ಸರ್ವೆ ನಂಬರ್ 171 1. ನನ್ನ ಜಮೀನಿನಲ್ಲಿ ನನಗೆ ತಿಳಿದೇ ಬಂದು ಸರ್ವೆ ಅಧಿಕಾರಿಗಳು ನನಗೆ ನೋಟಿಸ್ ನೀಡದೆ ಅಕ್ರಮವಾಗಿ ಪೋಡಿ ಮಾಡಿಸ್ಬಿಟ್ಟು ನನಗೆ ಅನ್ಯಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು DDLR ಕೋರ್ಟಿಗೆ ಹೋಗಿ ಪೋಡಿ ರದ್ದು ಮಾಡಿಸಿ ಬಂದಿದ್ದರೂ ನನಗೆ ನ್ಯಾಯ ಸಿಗಿಸ್ತಾ ಇಲ್ಲ. ಆಮೇಲೆ ಎಸಿಗೆ ಹೋದ್ನು. ಎಸಿಗೆ ಹೋಗಿ ಆಮೇಲೆ ಮಾಡಿದರೆ ತಹಸೀಲ್ದಾರ್ ಅವರಿಗೆ ಆದೇಶ ನೀಡಿದ್ದಾರೆ, ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಆದರೆ ನಾನು 4-5 ತಿಂಗಳಿಂದ ತಹಸೀಲ್ದಾರ್ ಹತ್ರ ಓಡಾಡ್ತಾ ಇದ್ದರೆ ನಮಗೆ ರೆಸ್ಪಾನ್ಸ್ ಇಲ್ಲ, ನಮ್ಗೆ ನ್ಯಾಯ ಸಹ ಇಲ್ಲ.
ನಮ್ಮ ಡಾಕ್ಯುಮೆಂಟು 40 ಮಾಡ್ಕೊಂಡಿರೋರು ನಮ್ಮ ಸಾರ್ವಜನಿಕ ರೋಡ್ದಲ್ಲೇ ನನ್ನನ್ನು ಇಳಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನಲ್ಲಿ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರು ನಮ್ಗೆ ನ್ಯಾಯ ಒದಗಿಸ್ತಾ ಇಲ್ಲ. ತಹಸೀಲ್ದಾರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರು ನಮಗೆ ನ್ಯಾಯ ಒದಗಿಸ್ತಾ ಇಲ್ಲ. ಸಾರ್ವಜನಿಕ ರೋಡ್ದಲ್ಲೇ ಓಡಾಡೋದಕ್ಕೆ ಭಾರಿ ತೊಂದರೆ ಆಗಿದೆ. ಅದಕ್ಕೆ ನಾವು ಬಡವರು ಹೆಂಗೆ ಬದುಕಬೇಕು?
ನನಗೆ ತಹಸೀಲ್ದಾರ್
ರಿಜಿಸ್ಟ್ರು ಪತ್ರ 30.5 ಕುಂಟೆ 30.5 ಕುಂಟೆ 2 ಸೇಲೀಡ್ ಮಾಡಿದ್ದೀನಿ. ಆ ಪ್ರಕಾರ ನನಗೆ ನನ್ನ ಜಮೀನು ನನಗೆ ಕ್ರಮವಾಗಿ ಬೇಕು ಅಷ್ಟೇ ನಾನು ಕೇಳ್ತಾ ಇರೋದು. ನಾನು ಬಡವನು.
ಇವತ್ತು ಸರ್ವೆ.
ಇವತ್ತು ಸರ್ವೆಗೆ ಬಂದಿದ್ದಾರೆ. ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರು ನನಗೆ ಅನ್ಯಾಯ ಆದರೆ ನಾನು ಎಲ್ಲಿ ಹೋಗೋದು? ಅದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಬೇಕಂತ ಕೇಳ್ತಾ ಇದ್ದೀನಿ. ನನಗೆ 30.5 30.5 ಮೂರ ಭಾಗದಲ್ಲಿ ಕದ್ದುಬಿಟ್ಟು ಯಾರಿಗೂ ನೋಟಿಸ್ ಕೊಡಿದ್ರೆ ನರಸಿಂಹರೆಡ್ಡಿ ಅನ್ನೋವನು ಅಫ್ಸಿಯಲ್ಸನ್ನ ಇಟ್ಟುಕೊಂಡು ನಮಗೆ ಅನ್ಯಾಯ ಮಾಡಿದ್ದಾರೆ. ಅದು 4 ವರ್ಷ ಬಚ್ಚಿಟ್ಟುಕೊಂಡು ಆಮೇಲೆ 5ನೇ ವರ್ಷ ಬಂದು ಪೋಡಿ ಕಟ್ಟಿ ನಮ್ಮದರಲ್ಲಿ ಕಲ್ಲು ಹಾಕಿದ್ದಕ್ಕೆ ಬಂದಿದ್ದಾರೆ. ಯಾವತ್ತೂ ನೋಟಿಸ್ ಇಲ್ಲ. ಯಾವಾಗಲೂ 3 ಸಲ ಒಂದು ಸಾರಿ 30.5 ಕುಂಟೆಗೆ ಬೇರೆ ರೀತಿ ಕಲ್ಲು ಹಾಕಿದ್ದಾರೆ. ಎಲ್ಲರೂ ಬಂದರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವರು ಗೂಂಡಾ ರಾಜಕೀಯ ಮಾಡಿಬಿಟ್ಟು ಇವಾಗ ದೌರ್ಜನ್ಯವಾಗಿ ಮನೆ ಹತ್ರ ಕಲ್ಲುಗಳು ಎಲ್ಲ ಒದಾಕಿ ದನಗಳ ದೊಡ್ಡಿ ಎಲ್ಲ ಒಡೆದಾಕಿದ್ದಾರೆ. ಎಲ್ಲ ಇದಕ್ಕೆ ಕಾರಣ ನರಸಿಂಹರೆಡ್ಡಿ ಅವರೇ. ಕ್ರಮವಾಗಿ ನಮ್ಗೆ ನ್ಯಾಯ ಒದಗಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ.
ಹುಬ್ಳಿ ಕಂಚಾರ್ಲಹಳ್ಳಿ ಸರ್ವೆ ನಂಬರ್ 171. ನಮ್ಮ ಗ್ರಾಮ ಬಂದು ಗೊಲ್ಲಹಳ್ಳಿ, ಕೆ ಗೊಲ್ಲಹಳ್ಳಿ. 171 ಸರ್ವೆ ನಂಬರ್ನಲ್ಲಿ 30 ಕುಂಟೆ ಜಮೀನು, ನಮ್ಮ ಅಣ್ಣದ 15 ಕುಂಟೆ, ನಂದು 15 ಕುಂಟೆ ಜಮೀನಿಗೆ 2 ಸರಿ ಅದ್ವಸ್ ಮಾಡಿ ಸರ್ವೆ ಮಾಡಿಸಿದ್ವಿ.
4 ಸಲ ಮಾಡಿಸಿ.
ಇವಾಗ ತಹಸೀಲ್ದಾರ್ ಬಂದು ಖರಾಬ್ ಜಮೀನು ತೋರಿಸಿದ್ದಾರೆ. ಮತ್ತೆ ತಾತ್ಕಾಲಿಕ ಪೊಡಿ ಕಟ್ಬಿಟ್ಟು ಬಂದು ನೀವು ಸರ್ವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಸಮಸ್ಯೆ
ನಾವು DDLR ಹೋಗಿದ್ದಾರೆ, ADLR, DDLR ನಮಗೆ ಆಗಿದೆ.
ಯಾರು ಹೇಳ್ತಾ ಇರೋದು?
30-30 ಕುಂಟೆ ಅಂತ ಹಾಕಿದ್ದಾರೆ. ACನೂ ಹಾಕಿದ್ದಾರೆ, DDLR ಹಾಕಿದ್ದಾರೆ. ಅದೇ ಸಮಸ್ಯೆ ಸರ್. ಅವ್ರದ್ದು ನಾವು ಹಾಕ್ಕೊಂಡಿದ್ದನ್ನು ಅವ್ರು ಗಲಾಟೆ ಮಾಡ್ತಾರೆ. ಇವಾಗ ತಹಸೀಲ್ದಾರ್ ಬಂದು ಖರಾಬ್ ಎಲ್ಲಿದೆ ಅಂತ ತೋರಿಸಿದ್ದಾರೆ. ನೆಕ್ಸ್ಟು ನೀನು ತಾತ್ಕಾಲಿಕ ಪೊಡಿ ಕಟ್ಬಿಟ್ಟು ಬಾ, ನಿನಗೆ ನಿನ್ನ ಜಮೀನೆಲ್ಲ ಬರ್ತದೆ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಚಿಲಕಲನೇರ್ಪು ಹೋಬಳಿಯಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ 171/1ರಲ್ಲಿ 4 ಹಿಸ್ಸಾಗಳಾಗಿ ಅಣ್ಣ ತಮ್ಮಂದರಲ್ಲಿ 2 ಗುಂಟೆ ಖರಾಬಿದ್ದು, ಇವರು ಖರಾಬ್ನು ಸೇರಿಸಿ ಭಾಗಗಳು ಮಾಡಿಕೊಂಡಾಗ DDLR ಹತ್ರ ಹೋಗಿ ಆ ಭಾಗಗಳನ್ನ ಕ್ಯಾನ್ಸಲ್ ಮಾಡಿಸಲಾಗಿ ಏನು ಇನ್ನು ಉಳಿಕೆ ಇದೆ 2 ಖರಾಬ್ ಎಲ್ಲಿ ಅಂತ ನಾವು ಗುರ್ಸೋಕೆ ಇವತ್ತು ಬಂದಿದ್ವಿ. ಆ 2 ಗುಂಟೆ ಖರಾಬ್ ಎಲ್ಲಿ ಹೋಗುತ್ತೆ ಅಂತ ನಾವು ಇಲ್ಲಿ ಗುರ್ತು ಮಾಡಿದ್ವಿ. ಈ 2 ಗುಂಟೆ ಖರಾಬ್ ಹೋದ್ಮೇಲೆ ಯಾರ್ಯಾರ ಜಮೀನಲ್ಲಿ ಈ 4 ಭಾಗ ಹಿಸ್ಸಾಗಳಲ್ಲಿ ಯಾರ ಭಾಗದಲ್ಲಿ ಎಷ್ಟು ಎಕ್ಸ್ಟೆಂಟ್ ಹೋಗುತ್ತೆ ಅನ್ನೋದು ನಾವು ಎಕ್ಸಾಕ್ಟಾಗಿ ಗುರ್ತು ಮಾಡೋಕ್ಕಾಗೋದಿಲ್ಲ. ಖರಾಬು ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ನಾನು ಅದನ್ನು ಅಳತೆ ಮಾಡಿ ಎಷ್ಟು ದಾರಿ ಬರ್ತದೆ, ಎಷ್ಟು ಎಲ್ಲಿಂದ ಎಲ್ಲಿಗೆ ಬರ್ತದೆ ಅಂತ ಅದು ಅಳತೆ ಮಾಡಿ ತೋರಿಸಿದ್ದೀವಿ. ಈಗ ಉಳಿದಂತೆ ಈ 4 ಹಿಸ್ಸಾಗಳು ಅವ್ರಿಗೆ ಎಷ್ಟೆಷ್ಟು ಏನು ರೆಕಾರ್ಡ್ಸ್ ಪ್ರಕಾರ ಎಷ್ಟು ಬರಬೇಕು ಎಕ್ಸ್ಕ್ಲೂಡಿಂಗ್ ಖರಾಬು, ಅದಕ್ಕೆ ಅವ್ರ ಕಡೆಯಿಂದ ತತ್ಕಾಲ್ ಪೋಡಿ ಕಟ್ಸೋಕೆ ಹೇಳಿದ್ದೀವಿ. ತತ್ಕಾಲ್ ಪೋಡಿ ಕಟ್ಟಿದ್ಮೇಲೆ ಪೋಡಿ ಮಾಡಬೇಕಾದ್ರೆ ಅವ್ರಿಗೆ ಎಕ್ಸ್ಟೆಂಟ್ ಎಷ್ಟೆಷ್ಟು ಉಳೀತದೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.